ಚಿರಾಗ್ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಕ್ಷ ಮತ್ತು ಚುನಾವಣಾ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ನಡುವೆ ಮೈತ್ರಿ ಏರ್ಪಡುವ ಸಾಧ್ಯತೆ ಇದೆ ಅಂತ ಹಲವು ವರದಿಗಳು ಬರ್ತಾ ಇವೆ. ಮೈತ್ರಿಯನ್ನ ತಳ್ಳಿ ಹಾಕೋದಿಲ್ಲ ಅಂತ ಎಲ್ಜೆಪಿ ಮೂಲಗಳು ಮಾಧ್ಯಮಗಳಿಗೆ ತಿಳಿಸಿವೆ. ಸೀಟು ಹಂಚಿಕೆ ವಿಚಾರದಲ್ಲಿ ಆಡಳಿತಾರೂಢ ಬಿಜೆಪಿಯೊಂದಿಗೆ ಉಂಟಾಗಿರುವಂತಹ ಬಿಕ್ಕಟ್ಟಿನ ನಡುವೆ ಈ ಹೊಸ ಬೆಳವಣಿಗೆ ಬಿಹಾರ ರಾಜಕೀಯದಲ್ಲಿ ಸಂಚಲನವನ್ನ ಮೂಡಿಸಿದೆ. ಬಿಹಾರದ ಒಟ್ಟು 243 ವಿಧಾನಸಭಾ ಸ್ಥಾನಗಳ ಪೈಕಿ ತಮ್ಮ ಪಕ್ಷಕ್ಕೆ 40 ಸ್ಥಾನಗಳನ್ನ ನೀಡಬೇಕು ಅಂತ ಚಿರಾಗ್ ಅವರು ಪಟ್ಟನ್ನ ಹಿಡಿದಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಂತಹ 5 ಸ್ಥಾನಗಳನ್ನ ಗೆಲ್ಲುವ ಮೂಲಕ 100% ಯಶಸ್ಸನ್ನ ಸಾಧಿಸುವುದು ಅವರ ಈ ಬೇಡಿಕೆಗೆ ಮತ್ತಷ್ಟು ಬಲವನ್ನ ತುಂಬಿದೆ. ಆದ್ರೆ ಬಿಜೆಪಿ ಮಾತ್ರ ಎಲ್ಜೆಪಿಗೆ ಕೇವಲ 25 ಸ್ಥಾನಗಳನ್ನ ಬಿಟ್ಟುಕೊಡೋಕೆ ಮುಂದಾಗಿದೆ ಅಂತ ಹಲವು ವರದಿಗಳು ಹೇಳ್ತಾ ಇವೆ. ಅಷ್ಟೇ ಅಲ್ಲ, ನಮಗೆ ಕೇವಲ ಸೀಟ್ಗಳ ಸಂಖ್ಯೆಯಲ್ಲ, ಗೆಲ್ಲುವ ಸಾಮರ್ಥ್ಯವಿರುವಂತಹ ಕ್ಷೇತ್ರಗಳೇ ಬೇಕು ಅಂತ ಪಾಸ್ವಾನ್ ಅವರ ಬೇಡಿಕೆಯಾಗಿದೆ. ಆದ್ರೆ ಈ ಹಿಂದೆ ಅವರು ಸಂದರ್ಶನದಲ್ಲಿ ಯಾವೆಲ್ಲ ಕ್ಷೇತ್ರಗಳು ಬೇಕು ಅನ್ನೋದನ್ನ ಬಹಿರಂಗವಾಗಿ ಹೇಳಲಾಗದು ಅಂತ ಹೇಳಿದ್ರು. ಇದು ಮೈತ್ರಿ ಧರ್ಮಕ್ಕೆ ವಿರುದ್ಧ ಅಂತ ಪ್ರತಿಪಾದಿಸಿದ್ರು. ಆದ್ರೆ ತೆರೆಮರೆಯಲ್ಲಿ ಸೀಟುಗಳಿಗಾಗಿ ಹಗ್ಗ ಜಗ್ಗಾಟ ಜೋರಾಗಿದೆ. ಚುನಾವಣಾ ರಾಜಕೀಯಕ್ಕೆ ಮೊದಲ ಬಾರಿಗೆ ಪಾದಾರ್ಪಣೆ ಮಾಡ್ತಾ ಇರುವಂತಹ ಪ್ರಶಾಂತ್ ಕಿಶೋರ್ ಅವರೊಂದಿಗೆ ಚಿರಾಗ್ ಅವರು ಮೈತ್ರಿ ಮಾಡಿಕೊಳ್ಳುವ ಸಾಧ್ಯತೆ ಎಲ್ಜೆಪಿ ಮೂಲಗಳು ಅಲ್ಲೆಗಳೆದಿಲ್ಲ ಅಂತ ಈಗ ಎನ್ಡಿಟಿವಿ ಅವರು ವರದಿಯನ್ನ ಮಾಡಿದ್ದಾರೆ. ಪ್ರಶಾಂತ್ ಕಿಶೋರ್ ಜೊತೆಗಿನ ಮೈತ್ರಿ ಬಿಜೆಪಿಯ ಮೇಲೆ ಸೀಟು ಹಂಚಿಕೆ ಮಾತುಕತೆಯಲ್ಲಿ ಒತ್ತಡ ಹೇರುವ ತಂತ್ರವೂ ಆಗಿರಬಹುದು ಅಂತ ವಿಶ್ಲೇಷಿಸಲಾಗ್ತಾ ಇದೆ.